ಅವ್ರು ನನಗೆ ಫ್ರೀಯಾಗಿ ಡ್ರಾಪ್ ಮಾಡ್ತಾ ಇದ್ದಾರೆ.
ವೆರಿ ವಿಯರ್ಡ್, ನಾನು ಡೈಲಿ ವ್ಲಾಗ್ ಮಾಡ್ತಾ ಇರೋದು. ನಾನು ಫಸ್ಟ್ ಸ್ಕಿನ್ ಕೇರ್ ಅಂತ ಮಾಡೋದು ಒಂದೇ. ನಾನು I always invest on gold rather than brands. ನಾನು ಹಾಯ್, ಎಲ್ರಿಗೂ ನಮಸ್ಕಾರ. ಲುಕಿಂಗ್ ವೆರಿ ವಿಯರ್ಡ್, ನಾನು ಡೈಲಿ ವ್ಲಾಗ್ ಮಾಡ್ತಾ ಇರೋದು. ಯಾಕಂದರೆ ನಾನು ಡೈಲಿ ವ್ಲಾಗ್ ಮಾಡಲ್ಲ, ಬಟ್ ಒಂದು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ it's very trending ನಾವು. ಇವತ್ತು ನಾನು ಒಂದು ಪ್ರಮೋಷನ್ಗೆ ಹೋಗ್ತಿದ್ದೀನಿ. ಆ್ಯಕ್ಚುಲಿ ಅರ್ಕಲ್ಗೂಡಲ್ಲಿ ರಾಜ್ ಕಮಲ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ಇನ್ನೊಂದು ಚಿನ್ನ ಥರನೇ ಕಾಣುವಂಥ ಇನ್ನೊಂದು ವಸ್ತುವಿನ ಪ್ರಮೋಷನ್ಗೆ ಹೋಗ್ತಿದ್ದೀನಿ. ಆ, ನಾನು ಕ್ಯೂರಿಯಸ್ ಆಗಿ ಕಾಯ್ತಿದ್ದೀನಿ ಯಾವ್ಯಾವ ಥರ ಕಲೆಕ್ಷನ್ಸ್ ಇದೆ, ಏನಿದೆ ಅಂತ. ಸೊ ನಾನು ಅದಕ್ಕೆ ಇವಾಗ ರೆಡಿ ಆಗ್ತಾ ಇದ್ದೀನಿ. ನಾರ್ಮಲಿ ನನ್ನ ಮೇಕಪ್ ರುಟೀನ್ ಏನೂ ಇರಲ್ಲ. ಡೈಲಿ ವ್ಲಾಗ್ ಮಾಡಬೇಕು ಅಂತಂದರೆ ಏನು ರುಟೀನ್ ಇದೆ ಅಂತನಾದರೂ ಯೋಚನೆ ಮಾಡಬೇಕು. So I am just thinking ನಾನು ಏನು ಫಾಲೋ ಮಾಡ್ತೀನಿ ಸ್ಕಿನ್ ಕೇರ್ ಅಂತ. ಯಾ, ಆದರೂ ಟ್ರೈ ಮಾಡ್ತೀನಿ. Yeah, it's- ಅದೇ ಹೇಳ್ದಂಗೆ it's very weird <laughs> to explain for me. ಇವಾಗ ನಾನು ಫಸ್ಟ್ ಸ್ಕಿನ್ ಕೇರ್ ಅಂತ ಮಾಡೋದು ಒಂದೇ. ನಾನು ಫೇಸ್ ವಾಶ್ ಮಾಡಿದ್ರೆ ಜಸ್ಟ್ ನಾನು ಯೂಸ್ ಮಾಡೋದು ಒಂದೇ, ಲ್ಯಾಕ್ಟೋ ಕೆಲಮೈನ್. ಸುಮಾರು ಸೆವೆನ್ ಏಯ್ಟ್ ಇಯರ್ಸಿಂದ ನಾನು ಇದು ಒಂದನ್ನೇ ಯೂಸ್ ಮಾಡ್ತಾ ಇರೋದು. ನಾನು ಫೇಸಿಗೆ ಇಟ್ಬಿಟ್ಟು ಬೇರೆ ಏನೂ ಹಾಕಲ್ಲ. So just pinch of Lacto Calamine face lotion. ಕೆಲವ್ರಿಗೆ ಇದು ಸೆಟ್ ಆಗುತ್ತೆ, ಬಟ್ ಕೆಲವರಿಗೆ ಲ್ಯಾಕ್ಟೋ ಕೆಲಮೈನ್ ಸೆಟ್ ಆಗಲ್ಲ. ಗ್ಲೋ ಫೇಸ್ ಕೊಟ್ಟಿದೆ ಸುಮಾರು ವರ್ಷದಿಂದ ಲ್ಯಾಕ್ಟೋ ಕೆಲಮೈನ್. ಹಾಗಾಗಿ I am just, yeah, done with my lotion. So up next, ನಾನು ನಾರ್ಮಲಿ ನನ್ನ ಕಣ್ಣು ಬಟ್ಲು ಕಣ್ಣಾಗಿರೋದ್ರಿಂದ ಒಂದೊಂದ್ಸತಿ ನನಗೆ ಕಣ್ಣು ಒಳಗೋಗಿರೋ ಥರ ಕಾಣ್ಸುತ್ತೆ. ತುಂಬ ಜನ ಕೇಳ್ತಾರೆ ನಿದ್ದೆ ಮಾಡಿಲ್ವಾ ಅಂತ. ನೋ, ನಾನು ನಿದ್ದೆ ಚೆನ್ನಾಗೇ ಮಾಡಿರ್ತೀನಿ, ನಾನು ತುಂಬ ಚೆನ್ನಾಗಿ ನಿದ್ದೆ ಮಾಡ್ತೀನಿ. ಬಟ್ ನನಗೆ ಒಂದು ಕಣ್ಣು ಒಳಗೋಗುತ್ತೆ ಎವ್ರಿ ಟೈಮ್. ಸೊ ನಾನು ಯೂಶ್ವಲಿ ಐಲೈನರ್ನ ಯೂಸ್ ಮಾಡ್ತೀನಿ. ಅಂದರೆ ಕಣ್ಣು ಕಪ್ ಯೂಸ್ ಮಾಡಲ್ಲ, ಐಲೈನರ್ ಯೂಸ್ ಮಾಡ್ತೀನಿ. ಅವಾಗ ನನ್ನ ಕಣ್ಣು ಸ್ವಲ್ಪ ಮೇಲೆ ಕಾಣಿಸುತ್ತೆ ಅಂತ. That's why. Done with my eyeliner. So ಇದಾದಮೇಲೆ ನಾನು ಒಂದು ಚಿಕ್ಕದಾಗಿ ಬೊಟ್ಟಿಟ್ಕೋತೀನಿ. ನಂಗೆ ಆಲ್ರೆಡಿ ನನ್ನ ಮಚ್ಚೆ ಇದೆ, ಅದೊಂದು ಸ್ವಲ್ಪ ಸೈಡಲ್ಲಿ ಇದ್ದಿದ್ದರೆ ನಂಗೆ ಬೊಟ್ಟರನೇ ಅನಿಸ್ತಿತ್ತು, ಬಟ್ ನೋ. ಸೊ ನನಗೆ ಲಿಪ್ಸ್ಟಿಕ್ ಇಷ್ಟ ಇಲ್ಲ, ಯಾಕಂತ ಗೊತ್ತಿಲ್ಲ. ಬಟ್ ಹೊರಗಡೆ ನಾನು ಫೋಟೋ ಶೂಟ್ಸ್ ಮಾಡಿಸಿದಾಗ ಲೈಕ್ ಅವಾಗ ಅವರು ಮೇಕ್ ಓವರ್ ಆರ್ಟಿಸ್ಟ್ ಲಿಪ್ಸ್ಟಿಕ್ ಹಚ್ತಾರೆ. ಪರ್ಸ್ನಲ್ ಆಗಿ ನನಗೆ ಲಿಪ್ಸ್ಟಿಕ್ ಇಷ್ಟ ಇಲ್ಲ. ನಾನು ಲಿಪ್ ಲೈನರ್ನ ಯೂಸ್ ಮಾಡ್ತೀನಿ. ಅದು ಲೈನರ್ ಹಾಕೊಂಡು ಆದಮೇಲೆ just using lip gel, lip balm ಅಷ್ಟೇ. ಸೊ ನನಗೆ ನನಗೆ ತುಂಬ, I am very simple. ನನಗೆ ಜಾತ್ರೆ ಜಾತ್ರೆ ಅಷ್ಟು ಇಷ್ಟ ಇಲ್ಲ. ಬಟ್ ನನಗೆ ತುಂಬ ಓವರ್ ಆಗಿ ಹೋದ್ರೂ ನನಗೆ ಇಷ್ಟ ಆಗಲ್ಲ. ನಾನು ತುಂಬ ಆದಷ್ಟು ಟ್ರಾವೆಲ್ ಮಾಡಬೇಕಾಗಿರೋದ್ರಿಂದ ಆದಷ್ಟು ನಾನು ಸಿಂಪಲಾಗಿ ಹೋಗೋಕೆ ಇಷ್ಟಪಡ್ತೀನಿ. This is real pearl. ನಾನು ಹೈದ್ರಾಬಾದ್ಗೆ ಎನ್ ಐ ಎನ್ ಕಾಲೇಜಿಗೆ ಒಂದು ಮಾಸ್ಟರ್ಸ್ ಮಾಡುವಾಗ ಒಂದು ಕಾನ್ಫರೆನ್ಸ್ಗೆ ಹೋಗಿದ್ದೆ. ಸೊ ಆ ಒಂದು ಕಾನ್ಫರೆನ್ಸ್ಗೆ ಹೋದಾಗ ನಾವು ಚಾರ್ಮಿನಾರ್ ಹತ್ರ ರಿಯಲ್ ಪರ್ಲ್, ನಾವು ಫ್ರೆಂಡ್ಸ್ ಎಲ್ಲ ಹೋದಾಗ ರಿಯಲ್ ಮುತ್ತು ತೊಗೋಬೇಕು ಅಂತ ನಂಗೆ ತುಂಬ ಆಸೆ ಇತ್ತು. ಹಾಗಾಗಿ ರಿಯಲ್ ಪರ್ಲ್ನ ನಾನು ತೊಗೊಂಡೆ. ತುಂಬ ಸಿಂಪಲ್, ನನಗೆ ಸಿಂಪಲ್ ಆಗಿದ್ರೇ ಇಷ್ಟ. And this is my hair cut, ನನ್ನ ಹೊಸ ಹೇರ್ ಕಟ್. ನನಗೆ ಕಟ್ ಮಾಡಿಸುವಾಗ, ಕಟ್ ಮಾಡಿಸಿ ಆದಮೇಲೆ ತುಂಬ ಭಯ ಆಯಿತು ನನಗೆ ಡ್ರೆಸ್ಗೆಲ್ಲ ಮ್ಯಾಚ್ ಆಗುತ್ತೆ ಅಂತ. ಬಟ್ ಎವ್ರಿ ಡ್ರೆಸ್ ನಾನು ಏನು ಹಾಕೋತೀನಿ, ಎಲ್ಲ ಡ್ರೆಸ್ಸಿಗೂ ಈ ಹೇರ್ ಕಟ್ ತುಂಬ ಮ್ಯಾಚ್ ಆಗ್ತಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. So I am very happy ಈ ಹೇರ್ ಕಟ್ಟಿಗೆ. ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತಿರುವಾಗ ನಾಟ್ ಅಷ್ಟು ಬ್ರ್ಯಾಂಡ್ ಆ ಥರ ಎಲ್ಲ ಇಲ್ಲ. ನಾನು ತುಂಬ ನನ್ನ ಹತ್ರ ಅವಾಗ ನನ್ನ ಅಕ್ಕ ಕೊಡಿಸಿದ್ದು ಸೊನಾಟಾ ವಾಚ್ ಇತ್ತು. ಅದು ಬಿಟ್ಟರೆ ನನ್ನ ಹತ್ರ ವಾಚ್ ಇರಲಿಲ್ಲ. ಮತ್ತು ನಾನು ಜಾಸ್ತಿ ಅಷ್ಟು ಕ್ರೇಜ್ ಏನಿಲ್ಲ ವಾಚ್ ಬಗ್ಗೆ ಆಗಲಿ, ಯಾವುದೋ ಬ್ರ್ಯಾಂಡ್ ಬಟ್ಟೆ ಬ್ರ್ಯಾಂಡೆಡೇ ಹಾಕಬೇಕು, ಬೇರೆ ಏನೋ ಲೋಕಲ್ ಆದರೂ ಆಯಿತು, ಬ್ರ್ಯಾಂಡ್ ಆದರೂ ಆಯಿತು, ಯಾವುದಾದ್ರೂ ನಾನು ಫಾಲೋ ಮಾಡ್ತೀನಿ. ಜೋಕರ್ ಆ್ಯಂಡ್ which ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, it's cute watch ಅಂತ. ಬಟ್ ನನಗೆ ತುಂಬ ಆಫೀಸ್ ಲುಕ್ಕಿಗೆ ಬ್ಲ್ಯಾಕ್ ಬೇಕಿತ್ತು ಅಂತ ತಗೊಂಡಿದ್ದೆ. ಅದು ಬಿಟ್ಟರೆ ನಾನು ಜಾಸ್ತಿ ಅದ್ರ ಬಗ್ಗೆ ಕ್ರೇಜ್ ಎಲ್ಲ ಇಟ್ಕೊಂಡಿಲ್ಲ. So yeah, Joker and Witch. ನಾನು ಜಾಸ್ತಿ ಬ್ರ್ಯಾಂಡ್ಗಳಿಗೆ ಇನ್ವೆಸ್ಟ್ ಮಾಡಲ್ಲ. I always invest on gold rather than brands. ನಾನು ಅಲ್ಲಿ ಜ್ಯುವೆಲರೀಸ್ನ ವೇರ್ ಮಾಡಬೇಕು, ಹಾಗಾಗಿ ನಾನು ಬಳೆ ಏನೂ ಹಾಕೋತಾ ಇಲ್ಲ. ಅಲ್ಲೇ ಒಂದ್ಸತಿ ವೇರ್ ಮಾಡಿ ನೋಡೋಣ ಎಲ್ಲ ಹೇಗಿರುತ್ತೆ ಅಂತ. ವೆರಿ ಎಕ್ಸೈಟೆಡ್. ಯಾ, ನಾನು ನಮ್ಮಪ್ಪ ಇಬ್ಬರು ಹೋಗ್ತಿದ್ದೀವಿ.
ಸೊ ಫೈನಲಿ ನಾನು ನಮ್ಮಪ್ಪ ಗಾಡೀಲಿ ಹೊರಟ್ವಿ. ಅರ್ಕಲ್ಗೂಡ್ ಬಂದು ಹನುಮನ್ಪುರ ಸೈಡೇ ಹೋಗಬೇಕಿತ್ತು. ಸೊ ಹನುಮನ್ಪುರದಿಂದ ಬಸ್ ಸಿಗುತ್ತೆ. ಹಾಗಾಗಿ ನಾನು ನಮ್ಮಪ್ಪ ಹನುಮನ್ಪುರದಲ್ಲೇ ನನ್ನ ಗಾಡಿನ ನಿಲ್ಲಿಸಿ ಬಸ್ ಹತ್ತಿದ್ವಿ. ಒನ್ ಆ್ಯಂಡ್ ಫಾರ್ಟಿ ಫೈವ್ ಮಿನಿಟ್ಸಲ್ಲೆಲ್ಲ ನಾವು ಅರಕಲಗೂಡು ರೀಚ್ ಆಗಿದ್ವಿ. ಅಲ್ಲಿಂದ ಡೈರೆಕ್ಟ್ ರಾಜ್ ಕಮಲ್ ಜುವೆಲರ್ಸ್ಗೆ ನಮ್ಮ ವಿಸಿಟ್ ಶುರುವಾಯಿತು. ಅಲ್ಲಿ ಗೋಲ್ಡ್ ಬದಲು ಗೋಲ್ಡ್ ಪ್ಲೇಟೆಡ್ ಆಗಿರುವಂಥ ಸಿಲ್ವರ್ನ ಅವರು ವ್ಯಾಪಾರ ಮಾಡ್ತಾ ಇದ್ದಾರೆ. ಈಗ ರೀಸೆಂಟಾಗಿ ಶುರು ಮಾಡಿದ್ದಾರೆ.
ಹೇಳ್ದಾಗೆ gold investment is the best investment ಅಂತ. ನಾನು ಇವತ್ತೊಂದು ಗೋಲ್ಡ್ ಶಾಪಲ್ಲಿ ಇದ್ದೀನಿ. ಬಟ್ ಇಲ್ಲಿ ಗೋಲ್ಡ್ ಜೊತೆಗೆ ಪ್ಯೂರ್ ಸಿಲ್ವರ್ನ ಗೋಲ್ಡ್ ಪ್ಲೇಟೆಡ್. ಅದು ಬಂದು ಅರಕಲಗೂಡು ತಾಲೂಕು, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಪಟ್ಟಣ ಪಂಚಾಯಿತಿ ಕಾರ್ಯಾಲಯ ಆಪೋಸಿಟ್ ಅಲ್ಲಿ ಇದೆ ರಾಜ್ ಕಮಲ್ ಜ್ಯುವೆಲರ್ಸ್ ಅಂತ ಹೇಳಿ. ಇಲ್ಲಿ ಕಲೆಕ್ಷನ್ಸ್ ಎಲ್ಲಾನು ತುಂಬಾ ಚೆನ್ನಾಗಿದೆ. ಬಟ್ ಹೊಸದಾಗಿ ನಾವು ಇವಾಗ ಟ್ರೆಂಡ್ ನೋಡಿದ್ರೆ ಎಲ್ಲರಿಗೂ ಗೋಲ್ಡ್ನ ಪರ್ಚೇಸ್ ಮಾಡೋಕ್ಕಾಗಲ್ಲ, ಚಿನ್ನದ ರೇಟ್ ಗಗನಕ್ಕೇರಿದೆ. ಬಟ್ ಮದುವೆ ಮನೆಗೆ ಹೋದಾಗ ಮಿಡಲ್ ಕ್ಲಾಸ್ ಅವರಿಗೆ ಅಯ್ಯೋ ನಮ್ಮ ಹತ್ರ ಚಿನ್ನ ಇಲ್ವಲ್ಲ ಅಂತ ಫೀಲ್ ಮಾಡ್ಕೋತಾರೆ. ಅಂಥವರಿಗೋಸ್ಕರ pure silver ninety two point five ಸಿಲ್ವರ್ನ ಮೇಲೆ ಗೋಲ್ಡ್ನ ಪ್ಲೇಟ್ ಮಾಡಿ ಅದನ್ನ ಇಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನಾವೆಲ್ಲ ಇದನ್ನ ಪರ್ಚೇಸ್ ಮಾಡ್ಬೋದು. ಸೊ ನೀವು ವಿಸಿಟ್ ಮಾಡಿ, ಅರಕಲಗೂಡು ಕಡೆ ಬನ್ನಿ, ರಾಜ್ ಕಮಲ್ ಜ್ಯುವೆಲರ್ಸ್ಗೆ ವಿಸಿಟ್ ಮಾಡಿ.
ಅಲ್ಲಿನ ಕಲೆಕ್ಷನ್ಸ್ ಕೂಡ ತುಂಬ ಚೆನ್ನಾಗಿದೆ.
ಎಲ್ಲ ಬನ್ನಿ, ಇದು ಸಿಲ್ವರು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ರಾಜ್ಕಮಲ್ ಅಂಗಡಿಗೆ ಬನ್ನಿ, ಎಲ್ಲರೂ ಬಂದು ತಗೊಳ್ಳಿ, ಚೆನ್ನಾಗಿದೆ. ನಾವು ತಗೊಂಡಿದ್ದೀವಿ, ನೀವು ತಗೊಳ್ಳಿ.
ನಾವು ತಗೊಂಡಿದ್ದೀವಿ. ನಾವು ನಿಮ್ಮ ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದು ತಗೊಳ್ಳಿ.
ಹಾಯ್,
ಹಾಯ್,
ನನ್ನ ಹೆಸರು ಯಶೋಧ,
ನಿಮ್ಮ ಹೆಸರು?
ನನ್ನ ಹೆಸರು ಇಂದ್ರಮ್ಮ, ಗೊರೂರು.
ಯಾವ ಊರು?
ನಂದು ಹಾಸನ.
ಗಾಯ್ಸ್, ಇವರು ನನಗೆ ರಾಜ್ ಕಮಲ್ ಜ್ಯುವೆಲರ್ಸ್ ಅಲ್ಲಿ ಸಿಕ್ಕಿದ್ದು.
ಹ್ಞೂ.
ಅವ್ರು ನನಗೆ ಫ್ರೀಯಾಗಿ ಡ್ರಾಪ್ ಮಾಡ್ತಾ ಇದ್ದಾರೆ. ನಾನು ನಮ್ಮಪ್ಪ ಇವ್ರ ಕಾರಲ್ಲಿ ಹೋಗ್ತಾ ಇದೀವಿ. Thank you so much.
Rajkamal video upload ಆಗಿದೆ ಆಲ್ರೆಡಿ ಹಾಸನ್ ನ್ಯೂಸಲ್ಲಿ. ಇವರಿಬ್ಬರು ಎಷ್ಟು ಫೇಮಸ್ ಆಗಿದ್ದಾರೆ ಅಂತ ಅಂದರೆ ರಾಜ್ಕಮಲ್ ಬ್ರ್ಯಾಂಡ್ ಅಂಬಾಸಿಡರ್ಗಳ ಥರ ಇವರೇ ಜಾಸ್ತಿ ವೀಡಿಯೋದಲ್ಲಿರೋದ್ರಿಂದ ವೀಡಿಯೋನೂ ರೀಚ್ ಆಗಿದೆ, ಅವ್ರಿಗೂ ತುಂಬ ಖುಷಿಯಾಗಿದೆ.
ಹಾಯ್, ರಾಜ್ ಕಮಲ್ ಪ್ರಮೋಷನ್ ಆದಮೇಲೆ ಅದು ವರ್ಕ್ ಜಾಸ್ತಿ ಇತ್ತು. ಸೊ ಎರಡು ಮೂರು ದಿನ ನನಗೆ ಕಂಟಿನ್ಯೂಸ್ ಗ್ಯಾಪ್ ಆಯಿತು. ಅಲ್ಲಿ ನಾನು ಒಂದು ಗೋಲ್ಡ್ನ ಪರ್ಚೇಸ್ ಮಾಡಿದ್ದೆ. ಬಟ್ ಅದನ್ನು ನನಗೆ ಮನೆಗೆ ತಂದು ಕೊಟ್ಟಿದ್ದು ನೆಕ್ಸ್ಟ್ ಡೇ ಆದಮೇಲೆ. ಅದಾದಮೇಲೆ ನನಗೂ ರಿವ್ಯೂ ಮಾಡೋಕ್ಕಾಗಿಲ್ಲ, ವ್ಲಾಗು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ವರ್ಕ್ಲೋಡು ಕೂಡ ಹಾಗೆ ಇತ್ತು ಎಲ್ಲ ಕಡೆ. ಹಾಗಾಗಿ ಅದನ್ನೆಲ್ಲ ಮುಗಿಸಿ ಇವಾಗ this is a bag, cute one. ಮತ್ತು ಇದಕ್ಕೆ ಜೊತೆಗೆ ಇನ್ನೊಂದು ದೊಡ್ಡ ಬ್ಯಾಗ್ ಕೊಟ್ಟಿದ್ದಾರೆ. ಆ ಬ್ಯಾಗ್ನ ನಾನು ವ್ಲಾಗ್ ಮಾಡೋಕ್ಕೆ ಮುಂಚೆನೇ ನಮ್ಮ ಅಮ್ಮ ತೊಗೊಂಡೋಗ್ಬಿಟ್ಟಿದ್ದಾರೆ. ರಾಜ್ಕಮಲಲ್ಲಿ ನಾನು ತೊಗೊಂಡಿದ್ದನ್ನು ಜಸ್ಟ್ ಅವ್ರಿಗೂ ಒಂದು ಸಣ್ಣ ಪ್ರಮೋಷನ್ ಆಗಲಿ ಅಂತ ಹೇಳ್ಬಿಟ್ಟು ವೀಡಿಯೋ ಮಾಡ್ತಿದ್ದೀನಿ. I purchase this bracelet. ಅಂದರೆ ಇದು ಸಿಲ್ವರ್ ಅಲ್ಲ, it's purely twenty two carat gold. ನನಗೆ ತುಂಬ ಆಸೆ ಇತ್ತು ನನ್ನ ಬರ್ಡೇಗೆ ನನಗೆ ನಾನೇ ಬ್ರೇಸ್ಲೈಟ್ನ ಗಿಫ್ಟ್ ಮಾಡ್ಕೊಬೇಕಂತ. ಹಾಗಾಗಿ ಜಸ್ಟ್ ಇದನ್ನು ನಾನು ನಾನೇ ಗಿಫ್ಟ್ ಮಾಡ್ಕೊಂಡಿದ್ದೀನಿ. ಬಟ್ ನನ್ನ ಬರ್ಡೇ ಇನ್ನೂ ಟೂ ಮಂತ್ಸ್ ಇದೆ, ಅದಕ್ಕೂ ಮುಂಚೆನೇ ತೊಗೊಂಡೆ. This is the one. ನನಗೆ ತುಂಬ ದೊಡ್ಡದು ಥರ, ಅಂದರೆ ಜೆಂಟ್ಸ್ ಹಾಕೋ ಥರ ಫೀಲ್ ಆಗ್ತಿತ್ತು, ದೊಡ್ಡದು ಅನಿಸ್ತಿತ್ತು ಬೇರೆದೆಲ್ಲ. ಬಟ್ ಇದು ಗರ್ಲಿ ಗರ್ಲಿ ಥರ ಫೀಲ್ ಆಗ್ತಿತ್ತು. I just feel girly girly.
ಅದು ನನಗೆ ಚೆನ್ನಾಗಿ ಕಾಣಿಸುತ್ತೆ, ಕೈಗೆ ಚೆನ್ನಾಗಿ ಕಾಣಿಸ್ತಿದೆ ಕೂಡ. ಅದಕ್ಕೆ ನಾನು ಇದನ್ನು ಪರ್ಚೇಸ್ ಮಾಡಿದೆ. ನೀವು ಕೂಡ ಅಲ್ಲಿ ಹೋಗಿ ನಿಮಗೆ ಇಷ್ಟ ಆಗಿರುವಂಥ ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಗೋಲ್ಡ್ ಪ್ಲೇಟೆಡ್ ಸಿಲ್ವರ್ ಕೂಡ ಇದೆ, ಗೋಲ್ಡ್ ಕೂಡ ಇದೆ, ಎರಡೂ ಚೆನ್ನಾಗಿದೆ. ಆ್ಯಂಡ್ ಅದು ತುಂಬ ಖುಷಿ ಆಗುತ್ತೆ ಕೂಡ. ನಾವು ಸ್ವಲ್ಪ ನಾವು ಸಂಪಾದನೆ ಮಾಡಿ ದುಡ್ಡಲ್ಲಿ ನಮಗೆ ಅಂತ ನಾವು ಏನಾದರೂ ತೊಗೊಂಡಾಗ, ನಮಗೆ ನಾವೇ ಗಿಫ್ಟ್ ಮಾಡ್ಕೊಂಡಾಗ ಭಾಳ ಖುಷಿ ಆಗುತ್ತೆ. ಬಟ್ ರಾದರ್ ದ್ಯಾನ್ ಬ್ರ್ಯಾಂಡ್ಸ್, ನಂಗೆ ಅನ್ಸಿದ್ದು ಓಕೆ, it's an investment. ನೀವು ಇದೇ ಥರ ನೀವು ದುಡ್ದಂಥ ದುಡ್ಡಲ್ಲಿ ಏನೇನು ಪರ್ಚೇಸ್ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. I know ಯಾರೇ ಅವರ ಕಷ್ಟಪಟ್ಟು ದುಡ್ಡಿದ ದುಡ್ಡಲ್ಲಿ ಏನಾದರೂ ತೊಗೊಂಡ್ರೆ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಂತ. And I am also very happy. ಹಾಗಾಗಿ ನೀವೇನೇನು ತೊಗೊಂಡ್ರಿ ನಿಮಗೆ ಸಂಬಳ ಬಂದಾಗ, ದುಡ್ದಾಗ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.